ಎಲ್ಲರಿಗೂ ಲೋಕರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವಜನರೇ, ನಾವು ಈಗ ಆಲೋಚನೆ ಮಾಡಿ ಕಲಿತುಕೊಳ್ಳುವಂಥ ಒಂದು ವಿಷಯ ಏನು ಅಂತೇಳಿ ನೋಡಿದ್ರೆ, ದೇವರು 6 ದಿನಗಳಲ್ಲಿ ಸೃಷ್ಟಿಯನ್ನು ಉಂಟು ಮಾಡಿದ್ದಾನಾ ಎಂಬುದಾಗಿ. ಮತ್ತೆ ಹೇಳ್ತೀನಿ, ದೇವರು 6 ದಿನಗಳಲ್ಲಿ ಸೃಷ್ಟಿಯನ್ನು ಉಂಟು ಮಾಡಿದ್ದಾನಾ? ಏನಕ್ಕೆ ಈ ವಿಚಾರವನ್ನು ಆಲೋಚನೆ ಮಾಡಿ ನೋಡಬೇಕು? 6 ದಿನಗಳಲ್ಲಿ ಉಂಟು ಮಾಡಿದ್ದಾನೆ ಎಂಬುದಾಗಿ ಕರೆಕ್ಟಾಗಿ ಖಚಿತವಾಗಿ ಬೈಬಲಲ್ಲಿರುವಂಥ ಕಾರಣ ಇದನ್ನು ಆಲೋಚನೆ ಮಾಡುವಂಥ ಪರಿಸ್ಥಿತಿ ಏನಿದೆ ಎನ್ನುವಂಥದ್ದನ್ನು ನೋಡುವಂಥದ್ದಾದರೆ ಖಂಡಿತವಾಗಲೂ ವಿಷಯ ಇದೆ. ಅದೇನಕ್ಕೆ ಅಂತಂದರೆ, ಕೆಲವೊಬ್ಬ ಮನುಷ್ಯರು ಈ ವಿಚಾರದಲ್ಲಿ ಮಾತನಾಡ್ತಾ ಇರುವಂಥ ಒಂದು ಸಂಗತಿ ಏನು ಅಂತೇಳಿ ನೋಡುವಾಗ, ಬೇರೆ ಎಲ್ಲ ಗ್ರಂಥಗಳು ಮತ್ತು ವಿಜ್ಞಾನ ಎನ್ನುವಂಥದ್ದು, ಅಂದರೆ ಇವತ್ತು ಪ್ರಪಂಚಕ್ಕೆ ವಿಜ್ಞಾನವೇ ಒಂದು ಶ್ರೇಷ್ಠವಾದಂಥ ಸ್ಥಾನದಲ್ಲಿರುವಂಥ ಕಾರಣ ವಿಜ್ಞಾನವು ಹೇಳಿದೆ ಕೋಟ್ಯಾನುಕೋಟಿ ವರ್ಷಗಳ ಹಿಂದೆ ಈ ಒಂದು ಸೃಷ್ಟಿ ಎನ್ನುವಂಥದ್ದು ಉಂಟಾಗಿದೆ. ಅಂದರೆ ಈ ಸೃಷ್ಟಿ ಎನ್ನುವಂಥದ್ದು ಉಂಟಾಗುವುದಕ್ಕೆ ಕೋಟ್ಯಾನುಕೋಟಿ ವರ್ಷಗಳು ಹಿಡಿದಿದೆ. ಆದರೆ ನಿಮ್ಮ ಬೈಬಲಲ್ಲಿ 6 ದಿನಗಳಲ್ಲಿ ಸೃಷ್ಟಿ ಎನ್ನುವಂಥದ್ದು ಉಂಟಾಗಿದೆ ಎಂಬುದಾಗಿ ಇದೆ. ಆದ ಕಾರಣ ಬೈಬಲ್ ಎನ್ನುವಂಥದ್ದು ಸುಳ್ಳು ಎಂಬುದಾಗಿ ಹೇಳ್ತಾ ಇದ್ದಾರೆ. ಸ್ಪಷ್ಟವಾಗಿ ಇವರು ಹೇಳುವಂಥ ಮಾತನ್ನು ಆಲೋಚನೆ ಮಾಡಿ ನೋಡುವಂಥದ್ದಾದರೆ, ಈ ಒಂದು ನಾಸಾ ವಿಜ್ಞಾನಿಗಳು ಒಂದು ಸಾರಿ ಕಾಸ್ಮಿಕ್ ಬ್ಯಾಕ್ಗ್ರೌಂಡ್ ಎಕ್ಸ್ಪ್ಲೋರರ್ ಎನ್ನುವಂಥ ಒಂದು ನೌಕೆಯನ್ನು ಇವರು ಕಳಿಸ್ತಾರೆ. ಆ ನೌಕೆಯಿಂದನ ಒಂದು ವಿಚಾರ ತಿಳಿಯುತ್ತೆ ಇವರಿಗೆ. ಆ ಒಂದು ವಿಚಾರವನ್ನು ಇವರು ಪ್ರಪಂಚಕ್ಕೆ ಪರಿಚಯ ಮಾಡ್ತಾರೆ. 1989ರಲ್ಲಿ ಈ ಒಂದು ವಿಚಾರವನ್ನು ಪ್ರಪಂಚಕ್ಕೆ ಪರಿಚಯ ಮಾಡ್ತಾರೆ. ಅದೇನು ಅಂತೇಳಿ ನೋಡಿದ್ರೆ, 1500 ಕೋಟಿ ವರ್ಷಗಳ ಹಿಂದೆ, ಅಂದರೆ 1500 ಕೋಟಿ ವರ್ಷಗಳ ಹಿಂದೆ, ಅಂದರೆ ಸುಮಾರು 1500 ಕೋಟಿ ವರ್ಷಗಳಿಂದ 800 ಕೋಟಿ ವರ್ಷಗಳ ಹಿಂದೆ ಒಂದು ಮಹಾಸ್ಫೋಟ ಬಂದಿದೆ, ಒಂದು ದೊಡ್ಡ ಶಬ್ದ ಬಂದಿದೆ. ಆ ಶಬ್ದದ ಮೂಲಕವಾಗಿ ಈ ಇಡೀ ಸೃಷ್ಟಿ ಉಂಟಾಗಿದೆ. ಅಂದರೆ ಆ ಒಂದು ಶಬ್ದದ ಮೂಲಕವಾಗಿ ಇಡೀ ಸೃಷ್ಟಿ ಎನ್ನುವಂಥದ್ದು ಉಂಟಾಗಿದೆ ಅಂತ ಹೇಳಿ ಇವರೇನು ಮಾಡಿದ್ದಾರೆ, ತಿಳಿಸಿದ್ದಾರೆ. ಈ ಒಂದು ವಿಚಾರಕ್ಕೆ ಅವರು ಬಿಗ್ ಬ್ಯಾಂಗ್ ಥಿಯೋರಿ ಎಂಬುದಾಗಿ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಈ ಬಿಗ್ ಬ್ಯಾಂಗ್ ಥಿಯೋರಿ ಎನ್ನುವಂಥ ವಿಚಾರವನ್ನು ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದರಲ್ಲಿ ಏನಿದೆ ಅಂತಂದರೆ, ಸುಮಾರು 1500 ಕೋಟಿ ವರ್ಷಗಳಿಂದ 800 ಕೋಟಿ ವರ್ಷಗಳ ಹಿಂದೆ ಒಂದು ದೊಡ್ಡ ಶಬ್ದ ಬಂದಿದೆ, ಅದರ ಮೂಲಕವಾಗಿ ಇಡೀ ಸೃಷ್ಟಿ ಉಂಟಾಗಿದೆ ಎಂಬುದಾಗಿ. ಅಂದರೆ ಈ ಒಂದು ಸೃಷ್ಟಿಯನ್ನು ಉಂಟು ಮಾಡುವುದಕ್ಕೆ ಕೋಟ್ಯಾನು ಕೋಟಿ ವರ್ಷಗಳು ಹಿಡಿದಿದೆ ಎಂಬುದಾಗಿ ವಿಜ್ಞಾನ ಎನ್ನುವಂಥದ್ದು ಸ್ಪಷ್ಟವಾಗಿ ತಿಳಿಸುತ್ತೆ ಎನ್ನುವಂಥದ್ದನ್ನು ಇವತ್ತು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಯಾಕೆಂದ್ರೆ ಅವರು ಈ ವಿಚಾರವನ್ನು ತಿಳಿಸಿದ್ದಾರೆ. ಈ ಒಂದು ವಿಚಾರವನ್ನು ತೆಗೆದುಕೊಂಡೆ ಇವರು ಏನು ಹೇಳ್ತಾ ಇದ್ದಾರೆ, ಬೈಬಲಲ್ಲಿ 6 ದಿನ ಎಂಬುದಾಗಿ ಬರೆಯಲ್ಪಟ್ಟಿದೆ, ಆದದ್ರಿಂದ ಬೈಬಲ್ ಎನ್ನುವಂಥದ್ದು ಸುಳ್ಳು ಎಂಬುದಾಗಿ ಹೇಳ್ತಾ ಇದ್ದಾರೆ. ಆಗಿರುವಂಥ ಕಾರಣ ಖಚಿತವಾಗಿ ದೇವರು 6 ದಿನಗಳಲ್ಲಿ ಉಂಟು ಮಾಡಿದ್ದಾನ? ಒಂದು ವೇಳೆ 6 ದಿನಗಳಲ್ಲಿ ಉಂಟು ಮಾಡಿದರೆ, ಯಾಕೆ ಅಂತಂದರೆ ಸ್ಪಷ್ಟವಾಗಿ ನಮಗೆ ಬೈಬಲಲ್ಲಿರುವಂಥ ಎಲ್ಲ ಮಾತುಗಳು ಸತ್ಯ ಎಂಬುದಾಗಿ ಗೊತ್ತಿದೆ. ಕೀರ್ತನೆ 19ನೇ ಅಧ್ಯಾಯ 7ನೇ ವಚನದಲ್ಲಿ ಯೆಹೋವನ ಧರ್ಮಶಾಸ್ತ್ರವು ಲೋಪವಿಲ್ಲದು ಎಂಬುದಾಗಿ ಇದೆ. ಅಂದರೆ ಲೋಪವಿಲ್ಲದೆ ಇರುವಂಥ ಈ ಒಂದು ದೇವರ ಧರ್ಮಶಾಸ್ತ್ರದಲ್ಲಿ ಲೋಪವಾಗಿರುವಂಥ ಮಾತುಗಳು ಇರುತ್ತಾ, ತಪ್ಪಾಗಿರುವಂಥ ಮಾತುಗಳು ಇರುತ್ತಾ? ಯಾವುದೇ ಕಾರಣಕ್ಕೂ ಇಲ್ಲ. ಯಾಕೆಂದರೆ 66 ಪುಸ್ತಕಗಳನ್ನು ದೇವರು ವಿವಿಧ ಕಾಲಗಳಲ್ಲಿ ವಿವಿಧ ವ್ಯಕ್ತಿಗಳ ಕೈಯಲ್ಲಿ ದೇವರೇನು ಮಾಡಿಸಿದರೆ ಬರೆಸಿದ್ದಾರೆ. ಆದರೆ ಆ ರೀತಿಯಾಗಿ ಕಾಲಗಳಲ್ಲಿ ಮತ್ತು ವ್ಯಕ್ತಿಗಳಲ್ಲಿ ವ್ಯತ್ಯಾಸವಾದರೂ ಕೂಡ ಯಾವುದೇ ಒಂದು ತಪ್ಪು ಬೈಬಲಲ್ಲಿ ಕಾಣಲ್ಲ. ಆಗಿರುವಂಥ ಕಾರಣ ಇದರಲ್ಲೂ ಕೂಡ ತಪ್ಪು ಎನ್ನುವಂಥದ್ದು ಇಲ್ಲ. ಆದರೆ ನಾವಿವತ್ತು ಕ್ರೈಸ್ತರಾಗಿರುವಂಥ ನಾವು ಈ ರೀತಿಯಾಗಿ 6 ದಿನಗಳಲ್ಲೇ ಉಂಟು ಮಾಡಿದ್ದಾನೆ ಅಂತ ಹೇಳಿ ಹೇಳ್ತಾ ಇದ್ದೀವಿ ಅಂದರೆ, ಮೊದಲು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರುವಂಥದ್ದು ಈ 6 ದಿನಗಳು ಅಂದರೆ ಯಾವ ದಿನಗಳು ಎಂಬುದಾಗಿ. ಅದನ್ನೇ ಇವತ್ತು ಆಲೋಚನೆ ಮಾಡಿ ನೋಡಿಕೊಳ್ಳೋಣ. ಒಂದು ವಚನವನ್ನು ಓದಿಕೊಂಡು ಈ ಒಂದು ಅಂಶವನ್ನು ಅರ್ಥ ಮಾಡಿಕೊಳ್ಳೋಣ. ಆದಿಕಾಂಡ ಗ್ರಂಥ 1ನೇ ಅಧ್ಯಾಯ 31ನೇ ವಚನವನ್ನು ಗಮನಿಸಿ. ದೇವರು ತಾನು ಉಂಟು ಮಾಡಿದ್ದನ್ನೆಲ್ಲ ನೋಡಲಾಗಿ ಅದು ಬಹು ಒಳ್ಳೆಯದಾಗಿತ್ತು. ಅಂದರೆ ದೇವರು ಎಲ್ಲ ಸೃಷ್ಟಿ ಕಾರ್ಯಕ್ರಮವನ್ನು ಮುಗಿಸಿ ಕೊನೆಯದಾಗಿ ದೇವರು ನೋಡ್ತಾ ಇದ್ದಾನೆ ಯಾವ ರೀತಿಯಾಗಿದೆ ಎಲ್ಲವೂ ಅಂತ ಹೇಳಿ, ಅದು ಬಹು ಒಳ್ಳೆಯದಾಗಿತ್ತಂತೆ, ಬಹು ಒಳ್ಳೆಯದಾಗಿತ್ತು. ಸಾಯಂಕಾಲವು ಪ್ರಾತಃ ಕಾಲವೂ ಆಗಿ 6ನೇ ದಿನವಾಯಿತು. ಸಾಯಂಕಾಲ ಮತ್ತೆ ಪ್ರಾತಃ ಕಾಲ ಆಗಿ ಮುಂಜಾನೆಗಳು ಬಂದು ಸಾಯಂಕಾಲ ಬಂದು ಮುಂಜಾನೆ ಬಂದು 6 ದಿನಗಳು ಆಗೋಗಿದೆಯಂತೆ. ಅಂದರೆ ಇಡೀ ಸೃಷ್ಟಿಯನ್ನ 6 ದಿನಗಳಲ್ಲಿ ಉಂಟು ಮಾಡಿದನ ಅಂತೇಳಿ ನೋಡಿದ್ರೆ 6 ದಿನಗಳಲ್ಲಿ ಉಂಟು ಮಾಡಿದೆ. ಅದೇ ಆ ಒಂದು ವಿಷಯ 2ನೇ ಅಧ್ಯಾಯ ಆದಿಕಾಂಡ ಗ್ರಂಥ 2ನೇ ಅಧ್ಯಾಯ 1-2 ವಚನಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ನೋಡಿ. ಹೀಗೆ ಭೂಮಿಯಾಕಾಶಗಳು ಅದರಲ್ಲಿರುವ ಸಮಸ್ತವೂ ನಿರ್ಮಿತವಾದವು. ದೇವರು ತನ್ನ ಸೃಷ್ಟಿ ಕಾರ್ಯಕ್ರಮವನ್ನು ಮುಗಿಸಿಬಿಟ್ಟು 7ನೇ ದಿನದಲ್ಲಿ ವಿಶ್ರಮಿಸಿಕೊಂಡನು. ದೇವರು ತನ್ನ ಸೃಷ್ಟಿ ಕಾರ್ಯಕ್ರಮವನ್ನು ಮುಗಿಸಿ ಆ 7ನೇ ದಿನದಲ್ಲಿ ವಿಶ್ರಮಿಸಿಕೊಂಡದರಿಂದ, ಅಂದರೆ 6 ದಿನದಲ್ಲಿ ದೇವರು ಸೃಷ್ಟಿ ಕಾರ್ಯಕ್ರಮಗಳನ್ನು ಮಾಡಿದ್ದಾನೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗ 6 ದಿನಗಳಲ್ಲಿ ಉಂಟು ಮಾಡಿದ್ದಾನೆ ಎನ್ನುವಂಥ ಸಂಗತಿ ಇಲ್ಲಿದೆ. ಬೈಬಲಲ್ಲಿ ತಪ್ಪಿಲ್ಲ ಎನ್ನುವಂಥ ಸಂಗತಿ ಬೈಬಲ್ ಕೀರ್ತನೆ 19:7 ಇದೆ. ವಿಜ್ಞಾನಿಗಳು ನೋಡಿದ್ರೆ ಕೋಟ್ಯಾನುಕೋಟಿ ವರ್ಷಗಳು ಹಿಡಿದಿದೆ ಈ ಸೃಷ್ಟಿ ಉಂಟಾಗುವುದಕ್ಕೆ ಎಂಬುದಾಗಿ ಅವರು ಹೇಳಿದ್ದಾರೆ. ಇದರಲ್ಲಿ ಯಾವುದು ತಪ್ಪು, ಯಾವುದು ಸುಳ್ಳು? ಒಂದು ವಿಚಾರವನ್ನು ಆಲೋಚನೆ ಮಾಡಿ ನೋಡಬೇಕು.
ದೇವರು 6 ದಿನಗಳಲ್ಲಿ ಉಂಟು ಮಾಡಿದಾನೆ ಎನ್ನುವಂಥ ಮಾತು ಯಾವುದೇ ಕಾರಣಕ್ಕೂ ಸುಳ್ಳಲ್ಲ, ನಿಜ. ಅದು ಫಸ್ಟ್ ಇದನ್ನ ತಿಳ್ಕೊಳ್ಳಿ. 6 ದಿನಗಳಲ್ಲಿ ಉಂಟು ಮಾಡಿದಾನೆ ಅಂದ್ರೆ ಇದು ಖಚಿತವಾಗಿ ದೇವರು 6 ದಿನಗಳಲ್ಲಿ ಉಂಟು ಮಾಡಿದಾನೆ, ಅದು ನಿಜ. ಮತ್ತೆ ವಿಜ್ಞಾನಿಗಳು ಹೇಳಿರುವಂಥ ಮಾತು ಸುಳ್ಳ ಅಂತ ಹೇಳಿ ನೋಡುವಾಗ ಕೋಟ್ಯಾನುಕೋಟಿ ವರ್ಷಗಳು ಹಿಡಿದಿದೆ ಸೃಷ್ಟಿ ಉಂಟಾಗುವುದಕ್ಕೆ ಅಂತ ಹೇಳಿ ಅವ್ರು ಹೇಳಿದ್ದಾರೆ ಅಂದ್ರೆ ಬೈಬಲ್ 6 ದಿನ ಹೇಳುತ್ತೆ, ಅವರು ಕೋಟ್ಯಾನುಕೋಟಿ ವರ್ಷಗಳು ಹೇಳ್ತಾರೆ ಅಂದ್ರೆ ಅವರ ಮಾತು ಸುಳ್ಳ. ಈಗ ಬೈಬಲಲ್ಲಿರುವಂಥ ಮಾತು ಸುಳ್ಳಲ್ಲ ಅಂದ್ರೆ ಅವ್ರು ಹೇಳುವಂಥ ಮಾತು ಸುಳ್ಳ ಅಂತ ಅಂದ್ರೆ ಅವ್ರು ಹೇಳುವಂಥ ಮಾತು ಕೂಡ ಸುಳ್ಳಲ್ಲ. ಇದು ಸುಳ್ಳಲ್ಲ ಅದು ಸುಳ್ಳಲ್ಲ ಅಂದ್ರೆ ಯಾವ ರೀತಿಯಾಗಿ ಎರಡರ ಯಾವ್ದಾದ್ರು ಒಂದು ಸುಳ್ಳಾಗ್ಬೇಕಲ್ವಾ ಅಂತ ಹೇಳಿ ಅಂದ್ಕೊಂಡ್ರೆ ಅದು ನಮ್ಮ ತಪ್ಪು. ಒಂದು ಸಾರಿ ನಾವು ಇಲ್ಲಿ ಆಲೋಚನೆ ಮಾಡಿ ನೋಡಬೇಕು. ನಾವು 6 ದಿನಗಳು 6 ದಿನಗಳಂದ್ರೆ ನಮ್ಮ ಮನಸ್ಸಿನಲ್ಲಿರುವಂತಹ ಆಲೋಚನೆ ಏನು ಅಂತ ಹೇಳಿ ನೋಡುವಾಗ ದಿನಗಳು ಎಂಬುದಾಗಿ ನಾವು ಬೆಳಗ್ಗೆಯಿಂದ ಸಾಯಂಕಾಲ ಆಗುತ್ತೆ, ಮತ್ತೆ ಕತ್ಲೆ ಆಗುತ್ತೆ, ಬೆಳಗಾಗುತ್ತೆ ಎಂಬುದಾಗಿ ಈ ರೀತಿಯಾಗಿ ನಮ್ಮ ಆಲೋಚನೆ ಇದೆ. 24 ಗಂಟೆ ಆದರೆ ಒಂದು ದಿನ ಬಂತು ಎಂಬುದಾಗಿ. ಇಲ್ಲಿ ನಾವು ಈ ಸೌರಮಂಡಲದಲ್ಲಿ ನೋಡುವಂಥದ್ದಾದರೆ, ಈ ಸೋಲಾರ್ ಸಿಸ್ಟಮಲ್ಲಿ ನೋಡುವಂಥದ್ದಾದರೆ ಕೆಲವು ಎಷ್ಟೋ ಈ ಒಂದು ಗ್ರಹಗಳು ನಮಗೆ ಕಾಣುತ್ತೆ. ಭೂಮಿ ಒಂದೇ ಅಲ್ಲ, ಕೆಲವು ಗ್ರಹಗಳು ಕಾಣುತ್ತೆ ನಮಗೆ. ಈ ಗ್ರಹಗಳಲ್ಲಿ ಕೆಲವೊಂದು ಗ್ರಹಗಳ ಒಂದು ಪರಿಭ್ರಮಣೆಯನ್ನ ಅಂದ್ರೆ ಆ ಒಂದು ಸುತ್ತುವಿಕೆಯನ್ನು ನೋಡುವಂಥದ್ದಾದ್ರೆ, ಈ ವೆನಸ್ ಎನ್ನುವಂಥ ಒಂದು ಗ್ರಹವನ್ನು ನೋಡುವಂಥದ್ದಾದ್ರೆ 5832 ಗಂಟೆ ಟೈಮ್ ಬೇಕು ಒಂದು ಅದು ಸುತ್ತು ತಿರುಗುವುದಕ್ಕೆ ಸುಮಾರು. ಈ ಒಂದು ಮರ್ಕ್ಯೂರಿ ಎನ್ನುವಂಥ ಒಂದು ಗ್ರಹವನ್ನು ನೋಡುವಂಥದ್ದಾದ್ರೆ 1408 ಗಂಟೆ ಟೈಮ್ಗಳು ಗಂಟೆ ಬೇಕು ಅದು ತನ್ನ ಸುತ್ತು ತಾನು ತಿರುಗುವುದಕ್ಕೆ. ಈ ಭೂಮಿಯನ್ನು ನೋಡುವಂಥದ್ದಾದ್ರೆ ಅಂದ್ರೆ 23 ಗಂಟೆ 56 ನಿಮಿಷ 4 ಸೆಕೆಂಡ್ಗಳು, ಅಂದರೆ ಹೆಚ್ಚು ಕಡಿಮೆ 24 ಗಂಟೆ ಬೇಕು ಒಂದು ದಿನ ಆಗುವುದಕ್ಕೆ ಭೂಮಿಯ ಒಂದು ಸುತ್ತುವಿಕೆಯಲ್ಲಿ. ಆದರೆ ಭೂಮಿ ತನ್ನಟ್ಟಿಗೆ ತಾನೇ ಒಂದು ಸುತ್ತನ್ನು ಸುತ್ತಿದ್ರೆ ಒಂದು ದಿನ ಆಯಿತು ಅಂತೇಳಿ ನಾವು ಅಂದುಕೊಳ್ತಾ ಇದ್ದೀವಿ. ಅದರಂತೆ ಇವತ್ತು ನಮಗೆ ನಡೀತಾ ಇದೆ. ಈ ತನ್ನಟ್ಟಿಗೆ ತಾನೇ ಭೂಮಿ ಒಂದು ಸಣ್ಣ ಸುತ್ತನ್ನು ಸುತ್ತುವುದಕ್ಕೆ ಎಷ್ಟು ಬೇಕು? 24 ಗಂಟೆ ಬೇಕು ಎಂಬುದಾಗಿ ಸ್ಪಷ್ಟವಾಗಿ ಗೊತ್ತಿದೆ. ಬೇರೆ ಇನ್ನೊಂದು ಮಾರ್ಸ್ ಗ್ರಹವನ್ನು ನೋಡುವಂಥದ್ದಾದರೆ 25 ಗಂಟೆಗಳ ಕಾಲ ಬೇಕು. ಜೂಪಿಟರ್ ನೋಡುವಂಥದ್ದಾದರೆ 10 ಗಂಟೆಗಳ ಕಾಲ ಬೇಕು. ಈ ಒಂದು ಯುರೇನಸ್ ಎನ್ನುವಂಥ ಒಂದು ಗ್ರಹವನ್ನು ನೋಡುವಂಥದ್ದಾದರೆ 17 ಗಂಟೆಗಳು ಬೇಕು. ಈ ಇಷ್ಟು ಅಂದರೆ ಒಂದೊಂದು ಗ್ರಹಕ್ಕೂ ಒಂದು ಗ್ರಹಕ್ಕೂ ಇನ್ನೊಂದು ಗ್ರಹಕ್ಕೂ ಅವುಗಳ ಸುತ್ತುವಿಕೆಯಲ್ಲಿ ಪರಿಭ್ರಮಣೆಯಲ್ಲಿ ವ್ಯತ್ಯಾಸ ಇದೆಯಾ ಅಂತ ನೋಡುವಾಗ ವ್ಯತ್ಯಾಸ ಎನ್ನುವಂಥದ್ದು ಇದೆ. ಏನಕ್ಕೆ ಅಂದರೆ ಒಂದು ಗ್ರಹ ದೊಡ್ಡದಾಗಿರ್ಬೋದು, ಒಂದು ಗ್ರಹ ಚಿಕ್ಕದಾಗಿ ಇರ್ಬೋದು. ಒಂದು ದೊಡ್ಡದಾಗಿದೆ, ಒಂದು ಚಿಕ್ಕದಾಗಿದೆ. ಅದು ಆಗಿರುವಂಥ ಕಾರಣ ಅವುಗಳ ಸೈಜನ್ನು ಆಧಾರ ಮಾಡುವಂಥದ್ದಾದರೆ ಒಂದು ಗ್ರಹಕ್ಕೂ ಇನ್ನೊಂದು ಗ್ರಹಕ್ಕೂ ಸುತ್ತುವಿಕೆಯಲ್ಲಿ ಹೆಚ್ಚು ಕಡಿಮೆಗಳಾಗುತ್ತೆ.
ಈಗ ಇಷ್ಟು ಗ್ರಹಗಳಲ್ಲಿ ಒಂದೊಂದು ವಿಧವಾದಂಥ ಗಂಟೆಗಳು ಕಾಣುತ್ತಲ್ಲ, ಇಷ್ಟು ಗ್ರಹಗಳಲ್ಲಿ ಯಾವ ಗಂಟೆಗಳ ಆಧಾರವಾಗಿ, ಅಂದ್ರೆ ಯಾವುದ ದಿನದ ಆಧಾರವಾಗಿ ದೇವರು ಇಲ್ಲಿ ಸೃಷ್ಟಿ ಕಾರ್ಯಕ್ರಮವನ್ನು ಮಾಡಿದ್ದಾನೆ? ಸ್ಪಷ್ಟವಾಗಿ ಇದನ್ನು ಅರ್ಥ ಮಾಡಿಕೊಳ್ಳಿ. ಅಂದ್ರೆ 6 ದಿನಗಳು ಎಂಬುದಾಗಿ ಈ ಒಂದು ಬೈಬಲಲ್ಲಿ 6 ದಿನಗಳು ಎಂಬುದಾಗಿದೆಯಲ್ಲ, 6 ದಿನಗಳಲ್ಲಿ ಇದೆ ಎಂಬುದಾಗಿದೆಯಲ್ಲ, ಈ 6 ದಿನಗಳು ಯಾವ ದಿನದ ಲೆಕ್ಕದಲ್ಲಿ? ಭೂದಿನದ ಲೆಕ್ಕದಲ್ಲ, ಇಲ್ಲ ಮಾರ್ಸ್ ದಿನದ ಲೆಕ್ಕದಲ್ಲ, ಜೂಪಿಟರ್ ದಿನದ ಲೆಕ್ಕದಲ್ಲ, ಮರ್ಕ್ಯುರಿ ಎನ್ನುವಂಥ ಈ ಒಂದು ಗ್ರಹದ ಈ ಒಂದು ದಿನದ ಲೆಕ್ಕದಲ್ಲ, ಯಾವ ಗ್ರಹದ ಯಾವ ಲೆಕ್ಕದಲ್ಲಿ? ಇವತ್ತು ನಾವು ಆಲೋಚನೆ ಮಾಡ್ತಿರುವಂಥದ್ದು ಏನು ಅಂದ್ಕೊಂತ ಇದ್ದೀವಿ ಅಂದ್ರೆ, ಈ ಭೂಮಿ ಸುತ್ತುವುದಕ್ಕೆ 24 ಗಂಟೆಗಳು ಬೇಕಲ್ಲ, 24 ಗಂಟೆಗಳು ಬಂದ್ರೆ ಒಂದು ದಿನ ಆಗೋಯ್ತು. ಈ ಒಂದು ಲೆಕ್ಕದಲ್ಲಿ ಏನ್ ಮಾಡಿದ್ದಾನೆ ದೇವರು ಉಂಟು ಮಾಡಿದ್ದಾನೆ ಅಂತ ಹೇಳಿ ನಾವು ಅಂದುಕೊಳ್ತಾ ಇದ್ದೀವಿ. ಸ್ಪಷ್ಟವಾಗಿ ಇದನ್ನ ಅರ್ಥ ಮಾಡಿಕೊಳ್ಬೇಕು. ಯಾಕೆ ಅಂತೇಳಿ ನೋಡುವಾಗ ಒಂದು ಕಾರ್ಯವನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಒಂದು ವೇಳೆ ನಾವು ಭೂದಿನವನ್ನೇ ಅಂತೇಳಿ ಆಧಾರ ಮಾಡಿಕೊಂಡು ನಮ್ಮ ಭೂದಿನದ ಲೆಕ್ಕದಲ್ಲಿನೇ ದೇವರೇನ್ ಮಾಡಿದಾನೆ, ಆ ಒಂದು ದಿನಗಳನ್ನು ಉಂಟು ಮಾಡಿದಾನೆ ಅಂತೇಳಿ ನಾವು ಅಂದುಕೊಂಡ್ರೆ, 24 ಗಂಟೆ ದಿನದ ಒಂದು ಲೆಕ್ಕದಲ್ಲಿನೇ ಆ ಒಂದು 6 ದಿನಗಳು ಇರುವಂಥದ್ದು, ಆ 6 ದಿನಗಳಲ್ಲೇ ದೇವರೇನ್ ಮಾಡಿದಾನೆ, ಉಂಟು ಮಾಡಿದಾನೆ ಅಂತ ಹೇಳಿ ಅಂದುಕೊಂಡ್ರೆ ಏನಾಗಬೇಕು? ಭೂ ದಿನ ಎನ್ನುವಂಥದ್ದು 24 ಗಂಟೆ ಬರಬೇಕು ಅಂದ್ರೆ ಏನಾಗಬೇಕು? ಮೊದಲು ಭೂಮಿ ಎನ್ನುವಂಥದ್ದು ಇರಬೇಕು. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಿ. ಭೂಮಿ ಎನ್ನುವಂಥದ್ದು ಇರಬೇಕು. ಈ ಭೂಮಿ ಎನ್ನುವಂಥದ್ದು ಇದ್ದಾಗ ಏನಾಗಬೇಕು? ಅದು ತಿರುಗಬೇಕು. ಅದು ತಿರುಗಿದಾಗ ಏನಾಗುತ್ತೆ? ಕತ್ತಲೆ ಬೆಳಕು ಎನ್ನುವಂಥದ್ದು ಬರುತ್ತೆ, ಸಮಯ ಎನ್ನುವಂಥದ್ದು ಓಡುತ್ತೆ. ಆವಾಗಲೇ ಏನಾಗುತ್ತೆ? ದಿನ ಎನ್ನುವಂಥದ್ದು ಬರುತ್ತೆ. ಇಲ್ಲಿ ಚೆನ್ನಾಗಿ ಗಮನಿಸಬೇಕು. ದೇವರು ಭೂಮಿಯನ್ನು ಉಂಟು ಮಾಡಿದ್ದೇನೆ. ಒಂದ್ಸತಿ ಆ ಆದಿಕಾಂಡ ಗ್ರಂಥ 1ನೇ ಅಧ್ಯಾಯ 9ನೇ ವಚನ 10ನೇ ವಚನವನ್ನು ಗಮನಿಸಿ. ಅನಂತರ ದೇವರು ಆಕಾಶದ ಕೆಳಗಿರುವ ನೀರೆಲ್ಲ ಒಂದೇ ಸ್ಥಳದಲ್ಲಿ ಕೂಡಿಕೊಳ್ಳಲಿ, ಒಣ ನೆಲವು ಕಾಣಿಸಲಿ. ಇಲ್ಲಿ ಭೂಮಿ ಸೃಷ್ಟಿಯಾಗುತ್ತಾ ಇರುವಂತ ಕಾರ್ಯ. 9ನೇ ವಚನ. ಅನಂತರ ದೇವರು ಆಕಾಶದ ಕೆಳಗಿರುವ ನೀರೆಲ್ಲ ಒಂದೇ ಸ್ಥಳದಲ್ಲಿ ಕೂಡಿಕೊಳ್ಳಲಿ, ಒಣ ನೆಲವು ಕಾಣಿಸಲಿ ಅಂದನು. ಹಾಗೆಯೇ ಆಯಿತು. ಆಕಾಶದ ನೀರೆಲ್ಲ ಒಂದು ಕಡೆ ಕೂಡ್ಕೋಬೇಕಂತೆ, ಒಣ ನೆಲ ಕಾಣಿಸ್ಬೇಕಂದ್ರೆ, ಅಂದ್ರೆ ನೀರು ಒಣ ನೆಲ ಸಪ್ರೇಟ್ ಸಪ್ರೇಟ್ ಆಗ್ಬೇಕಂತೆ. ಆ ಸಪ್ರೇಟ್ ಆದಾಗ ಹಾಗೆ ಆಯಿತು ಅಂದ್ರೆ ಆ ರೀತಿಯಾಗಿ ಆಯ್ತಂತೆ. ದೇವರು ಹೇಳ್ತಿದ್ದಂಗೆ ಅದಾಗಿದೆ. 10ನೇ ವಚನ, ದೇವರು ಒಣನೆಲಕ್ಕೆ ಭೂಮಿ ಎಂದು, ದೇವರು ಒಣನೆಲಕ್ಕೆ ಭೂಮಿ ಎಂದು, ಜಲಸಮೂಹಕ್ಕೆ ಸಮುದ್ರವೆಂದು ಹೆಸರಿಟ್ಟನು. ಅಂದ್ರೆ ಇಲ್ಲಿ ಭೂಮಿ ಎನ್ನುವಂತ ನಾಮಕರಣವನ್ನ ದೇವರೇ ಮಾಡ್ತಾ ಇದ್ದಾರೆ, ಒಣನೆಲವನ್ನು ಉಂಟು ಮಾಡ್ತಾ ಇದ್ದಾರೆ. ಆ ಒಣನೆಲಕ್ಕೆ ಭೂಮಿ ಎಂಬುದಾಗಿ ಹೆಸರಿಡ್ತಾ ಇದ್ದಾರೆ. ಅಂದ್ರೆ ಭೂಮಿ ಇಲ್ಲಿ ಸೃಷ್ಟಿ ಆಯ್ತಂತ ನೋಡುವಾಗ ಭೂಮಿಯನ್ನ ದೇವರು ಸೃಷ್ಟಿ ಮಾಡಿದ್ದಾರೆ.
ಈ ಭೂಮಿ ಇದ್ರೆ ಮಾತ್ರ ದಿನಗಳು ಬಂದುಬಿಡ್ತಂತ ನೋಡಿದ್ರೆ ಬರಲ್ಲ. ಭೂಮಿ ಏನಾಗಬೇಕು? ತಿರುಗಬೇಕು. ಮತ್ತೆ 14ನೇ ವಚನಕ್ಕೆ ಬನ್ನಿ. ಬಳಿಕ ದೇವರು ಆಕಾಶ ಮಂಡಲದಲ್ಲಿ ಬೆಳಕುಗಳು ಉಂಟಾಗಲಿ. ಆಕಾಶ ಮಂಡಲದಲ್ಲಿ ಬೆಳಕುಗಳು ಉಂಟಾಗ್ಬೇಕಂತೆ. ಅಂದ್ರೆ ಸೂರ್ಯ, ಚಂದ್ರ ಈ ಬೆಳಕುಗಳು ಉಂಟಾಗ್ಬೇಕಂತೆ. ಅವು ಹಗಲಿರುಳುಗಳನ್ನು ಬೇರೆ ಬೇರೆ ಮಾಡಲಿ. ಆ ಬೆಳಕುಗಳು ಏನ್ ಮಾಡ್ಬೇಕಂತೆ? ಹಗಲನ್ನ ರಾತ್ರಿಯನ್ನ ಬೇರೆ ಬೇರೆ ಮಾಡ್ಬೇಕಂತೆ. ಅಂದ್ರೆ ಯಾವ ರೀತಿಯಾಗಿ ಈ ಒಂದು ಸೂರ್ಯ ಎನ್ನುವಂಥ ಒಂದು ದೊಡ್ಡ ಬೆಳಕನ್ನು ಉಂಟು ಮಾಡಿದಾನೆ. ಆ ಒಂದು ಬೆಳಕು ಏನ್ ಮಾಡಬೇಕು? ಬೆಳಕು, ಆ ಒಂದು ದೊಡ್ಡ ಬೆಳಕು ಏನ್ ಮಾಡಬೇಕು? ಬೆಳಕನ್ನ ಕತ್ತಲೆಯನ್ನ ಬೇರೆ ಬೇರೆ ಮಾಡ್ಬೇಕಂತೆ. ಅಂದ್ರೆ ಬೆಳಕನ್ನ ಕೊಡಬೇಕು, ಹಗಲನ್ನ ಉಂಟು ಮಾಡಬೇಕು, ಬೆಳಕನ್ನ ಕೊಡಬೇಕು. ಆನಂತರ ಚಂದ್ರ ಎನ್ನುವಂಥ ಚಿಕ್ಕ ಬೆಳಕು ಏನ್ ಮಾಡಬೇಕು? ಅದು ರಾತ್ರಿಯ ಸಮಯದಲ್ಲಿ ಬರಬೇಕು. ಅದೇ ಇಲ್ಲಿರುವಂಥದ್ದು. ಅವು ಹಗಲಿರುಳುಗಳನ್ನು ಬೇರೆ ಬೇರೆ ಮಾಡಲಿ. ಇದಲ್ಲದೆ ಅವು ಗುರುತುಗಳಾಗಿದ್ದು, ಅವು ಗುರುತುಗಳಾಗಿರ್ಬೇಕಂತೆ. ಅವು ಗುರುತುಗಳಾಗಿದ್ದು ಸಮಯಗಳನ್ನು, ದಿನ ಸಂವತ್ಸರಗಳನ್ನು ತೋರಿಸಲಿ. ಸಮಯಗಳನ್ನು ತೋರಿಸ್ಬೇಕಂತೆ, ದಿನ ಸಂವತ್ಸರಗಳನ್ನ ತೋರಿಸ್ಬೇಕಂತೆ. ಅಂದ್ರೆ ಸ್ಪಷ್ಟವಾಗಿ ಇಲ್ಲಿ ತಿಳ್ಕೋಬೇಕಾಗಿರುವಂಥ ವಿಚಾರ ಏನು ಅಂತ ಅಂದ್ರೆ, ದಿನ ಎನ್ನುವಂಥದ್ದು ಬರಬೇಕು ಅಂದ್ರೆ, ದಿನ ಎನ್ನುವಂಥದ್ದು ನಡಿಬೇಕು ಅಂದ್ರೆ, ಕಾಲ ಎನ್ನುವಂಥದ್ದು ಸ್ಟಾರ್ಟ್ ಆಗ್ಬೇಕು ಅಂದ್ರೆ ಭೂಮಿ ಎನ್ನುವಂಥದ್ದು ತಿರುಗಬೇಕು. ಭೂಮಿ ಒಂದೇ ತಿರುಗಿದ್ರೆ ಏನು ಪ್ರಯೋಜನ ಇಲ್ಲ. ಮೇಲೆ ದೀಪಗಳಿರ್ಬೇಕು. ಆ ದೀಪಗಳು ಏನ್ ಮಾಡ್ಬೇಕು? ಕತ್ತಲು ಇರುಳುಗಳನ್ನ ಬೇರೆ ಬೇರೆ ಮಾಡಬೇಕು. ಕತ್ತಲುಗಳು ಇರುಳುಗಳು ಬೇರೆ ಮಾಡಬೇಕು ಅಂತಂದ್ರೆ ಮೇಲಿಂದ ಬೆಳಕು ಬಂದ್ರೆ ತಾನೇನೆ, ಮೇಲಿಂದ ಸೂರ್ಯನ ಬೆಳಕನ್ನ ಕೊಟ್ಟರೆ ತಾನೇನೆ ಆ ಒಂದು ಕತ್ತಲೆ ಬೆಳಕುಗಳು ಎನ್ನುವಂಥದ್ದು ಗೊತ್ತಾಗುವಂಥದ್ದು. ಸೂರ್ಯನ ಮೇಲೆ ಬೆಳಕನ್ನೇ ಕೊಡ್ತಾ ಇಲ್ಲ ಅಂತಂದ್ರೆ ಯಾವ ರೀತಿಯಾಗಿ ಕತ್ತಲೆ ಬೆಳಕು ಎನ್ನುವಂಥದ್ದು ಗೊತ್ತಾಗುತ್ತೆ? ಗೊತ್ತಾಗಲ್ಲ. ಆ ಕತ್ತಲು ಬೆಳಕುಗಳನ್ನ ಬೇರೆ ಬೇರೆ ಮಾಡಿದ್ರೆ ದಿನಗಳು, ಆ ಸಮಯಗಳು, ದಿನ ಸಂವತ್ಸರಗಳು ಏನ್ ಮಾಡ್ತವೆ? ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಕಾಲಗಳು ಸ್ಟಾರ್ಟ್ ಆಗಿ ಹೋಗುತ್ತೆ. ಚೆನ್ನಾಗಿ ತಿಳ್ಕೊಳ್ಳಿ. ಇಲ್ಲಿ ದೇವರು ಯಾವತ್ತು ಭೂಮಿಯನ್ನ ಸೃಷ್ಟಿ ಮಾಡಿದ್ದಾನೆ ಅಂತ ಹೇಳಿ ನೋಡುವಾಗ, ತರುವಾಯ ದೇವರು ಭೂಮಿಯನ್ನ ಎಲ್ಲ ಉಂಟು ಮಾಡಿ ಇವೆಲ್ಲವನ್ನ ಯಾವತ್ತು ಉಂಟು ಮಾಡ್ತಾನೆ? ಮೂರನೆಯ ದಿನದಲ್ಲಿ ಉಂಟು ಮಾಡ್ತಾ ಇದ್ದಾನೆ. ಅದು 13ನೇ ವಚನದಲ್ಲಿ ಸ್ಪಷ್ಟವಾಗಿ ಇದೆ. ಹೀಗೆ ಸಾಯಂಕಾಲವು ಪ್ರಾತಃಕಾಲವೂ ಆಗಿ ಮೂರನೇ ದಿನವಾಯಿತು. ಅಂದ್ರೆ ಭೂಮಿಯನ್ನ ಉಂಟು ಮಾಡಿರುವಂತ ದಿನ ಯಾವುದು ಅಂತ ನೋಡುವಾಗ ಮೂರನೆಯ ದಿನ. ಈ ಸೃಷ್ಟಿ ಕಾರ್ಯಗಳ 6 ದಿನಗಳೇನಿದೆಯೋ ಇದರಲ್ಲಿ ಮೂರನೇ ದಿನ ಭೂಮಿ ಉಂಟಾಗಿದೆ. ಭೂಮಿ ಉಂಟಾಗಿ ಏನಾಗಿದೆ? ಆಮೇಲೆ ಗುರುತುಗಳು, ಈ ಬೆಳಕುಗಳೇನಿದೆಯೋ ಇವೆಲ್ಲ ಯಾವತ್ತು ಉಂಟಾಗಿದೆ? ನಾಲ್ಕನೇ ದಿನದಲ್ಲಿ ಸೂರ್ಯ, ಚಂದ್ರ, ನಕ್ಷತ್ರಗಳು ಉಂಟಾಗಿದೆ. ಅಂದ್ರೆ ದಿನಗಳು ಬರಬೇಕು ಅಂದ್ರೆ ಭೂಮಿ ಇರಬೇಕು, ಸೂರ್ಯನಿರ್ಬೇಕು, ಚಂದ್ರನಿರ್ಬೇಕು, ನಕ್ಷತ್ರಗಳಿರ್ಬೇಕು, ಇವೆಲ್ಲ ಇರಬೇಕು. ಈ ಭೂಮಿ ನೋಡಿದ್ರೆ ಮೂರನೇ ದಿನ ಉಂಟಾಗಿದೆ, ನಾಲ್ಕನೇ ದಿನ ನೋಡಿದ್ರೆ ಸೂರ್ಯ, ಚಂದ್ರ, ನಕ್ಷತ್ರಗಳು ಉಂಟಾಗಿದೆ. ಅಂದ್ರೆ ಕಾಲಗಳು ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ. ಭೂಮಿ, ಸೂರ್ಯ, ಚಂದ್ರ, ನಕ್ಷತ್ರಗಳು ಯಾವಾಗ ಸ್ಟಾರ್ಟ್ ಆಗುತ್ತೋ, ತಿರುಗೋದಕ್ಕೆ ಸ್ಟಾರ್ಟ್ ಆಗುತ್ತೋ ಆವಾಗಿಂದಲೇ ಕಾಲಗಳು ಸ್ಟಾರ್ಟ್ ಆಗುತ್ತೆ. ಆವಾಗಲೇ 24 ಗಂಟೆ ದಿನಗಳು ಬರುತ್ತೆ. 24 ಗಂಟೆ ಒಂದು ದಿನ ಇರ್ತೀಯೋ ಅದು ಅವಾಗ ಬರುತ್ತೆ. ಅವೆಲ್ಲ ತಿರುಗಿ ಕೆಲಸವನ್ನ ಮಾಡಿದ್ರೆ ಚೆನ್ನಾಗಿ ಗಮನಿಸಬೇಕು. ಇವು ಮೂರನೇ ದಿನ ಮತ್ತೆ ನಾಲ್ಕನೇ ದಿನದಲ್ಲಿ ಇವು ಉಂಟಾಗಿದೆ. ಕಾಲಗಳನ್ನು ತೋರಿಸುವಂಥವು, ದಿನ ಕಾಲಗಳು ಬರುವಂಥವು, ದಿನ ಸಂವತ್ಸರಗಳು ಬರುವಂಥವು. ಆದರೆ ಸ್ಪಷ್ಟವಾಗಿ ಆದಿಕಾಂಡ ಗ್ರಂಥ 1ನೇ ಅಧ್ಯಾಯ 5ನೇ ವಚನವನ್ನು ಗಮನಿಸಿ ಸ್ಪಷ್ಟವಾಗಿ. ಹೀಗೆ ಸಾಯಂಕಾಲವೂ ಪ್ರಾತಃ ಕಾಲವೂ ಆಗಿ ಮೊದಲನೆಯ ದಿನವಾಯಿತು. ಇಲ್ಲಿ ಒಂದು ವಿಚಿತ್ರವಾದಂಥ ಸಂಗತಿ ಇದೆ ನೋಡಿ. ಹೀಗೆ ಸಾಯಂಕಾಲವು ಪ್ರಾತಃ ಕಾಲವೂ ಆಗಿ ಮೊದಲನೇ ದಿನವಾಯಿತು ಎಂಬುದಾಗಿದೆ. ಅಂದ್ರೆ ದಿನ ಮೊದಲನೇ ದಿನ ಅಂತೇಳಿ ನಾವು 24 ಗಂಟೆ ದಿನವೇ ಅಂತೇಳಿ ನಾವು ಆಲೋಚನೆ ಮಾಡ್ತಾ ಇದ್ವಿ. ಇಲ್ಲಿ ನೋಡಿದ್ರೆ ಮೊದಲನೇ ದಿನ ಆಗೋಯ್ತು ಅಂತ ಅಂದ್ರೆ ಈ ದಿನವು ಯಾವುದು? ಈ ದಿನವು ಯಾವುದಿದು ಅಂದ್ರೆ ಭೂಮಿ ಇರಬೇಕು, ಸೂರ್ಯಚಂದ್ರ ನಕ್ಷತ್ರಗಳಿರ್ಬೇಕು, ದಿನಗಳು ಬರಬೇಕು. ಅಂದ್ರೆ ಇವ್ಯಾವು ಇಲ್ಲದಂಥ ಸಮಯದಲ್ಲೇನೇ ಅಲ್ಲೇ ದಿನ ಆಗೋಗಿದೆ. ಅಂದ್ರೆ ಮೂರನೇ ದಿನ ನಾಲ್ಕನೇ ದಿನದಲ್ಲಿ ಭೂಮಿ ಉಂಟಾಗಿರೋದು, ಸೂರ್ಯಚಂದ್ರ ನಕ್ಷತ್ರಗಳು ಉಂಟಾಗಿರೋದು. ಆದ್ರೆ ಇಲ್ಲಿ 5ನೇ ವಚನದಲ್ಲಿ ಅಲ್ಲೇ ಮೊದಲನೇ ದಿನ ಆಗೋಯ್ತು ಅಂತಂದ್ರೆ ಎಲ್ಲಿ ಇಲ್ಲಿ ಭೂಮಿ ಇಲ್ಲ, ಸೂರ್ಯಚಂದ್ರ ನಕ್ಷತ್ರಗಳೆಲ್ಲ ಯಾವ ಇಲ್ದಲೆ ಯಾವ ರೀತಿಯಾಗಿ ದಿನ ಎನ್ನುವಂಥದ್ದು ಬಂತು ಇಲ್ಲಿ? ಆದ್ದರಿಂದ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು, ನಾವು ನೋಡಿದಂಥ ಭೂ ದಿನವೂ ಇದಲ್ಲ, ಮರ್ಕ್ಯುರಿ ದಿನವೂ ಇದಲ್ಲ, ಜೂಪಿಟರ್ ಅಲ್ಲ, ಇದು ಯಾವುದು ಅಲ್ಲ. ಇವ್ಯಾವ ಒಂದು ಗ್ರಹಗಳಿಗೆ ಸಂಬಂಧ ಪಡದೇ ಇರುವಂತ ದೇವರ ದಿನಗಳಿವು. ಅಂದ್ರೆ ಇಲ್ಲಿ ಬರೆಯಲ್ಪಟ್ಟಿರುವಂತ ಆ ಒಂದು ಮೊದಲನೇ ದಿನ ಆಗೋಯ್ತು ಎಂಬುದಾಗಿ 5ನೇ ವಚನ 6ನೇ ವಚನದಲ್ಲಿ ಸ್ಪಷ್ಟವಾಗಿ ಇದೆ ಅಂತ ಅಂದ್ರೆ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾಗಿರುವಂಥ ವಿಚಾರ ಏನು ಅಂತ ಹೇಳಿ ನೋಡುವಾಗ ಅದು ಭೂ ದಿನವೂ ಅಲ್ಲ, ಈ ಒಂದು ಯಾವುದೇ ಗ್ರಹದ ದಿನವೂ ಅಲ್ಲ, ಅದು ದೇವರ ದಿನಗಳು, ಅದು ವಿಶ್ವಕ್ಕೆ ಸಂಬಂಧಪಟ್ಟಂಥ ದಿನಗಳು. ಅಂದ್ರೆ ಅವು ನಮ್ಮ ಲೆಕ್ಕದಲ್ಲಿ ಕೋಟ್ಯಾನುಕೋಟಿ ವರ್ಷಗಳು, ಕೋಟ್ಯಾನುಕೋಟಿ ವರ್ಷಗಳು. ಆದದ್ರಿಂದಲೇ ಅವ್ರು ಏನ್ ಮಾಡಿದ್ದಾರೆ, 1500 ಕೋಟಿ ವರ್ಷಗಳಿಂದ 1800 ಕೋಟಿ ವರ್ಷಗಳ ಹಿಂದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಅದು ನಮ್ಮ ಲೆಕ್ಕದಲ್ಲಿ ಕೋಟ್ಯಾನುಕೋಟಿ ವರ್ಷಗಳೇ ಕರೆಕ್ಟ್. ಅಂದ್ರೆ ಬೈಬಲ್ ಎನ್ನುವಂಥದ್ದು ಸೈನ್ಸ್ಗೆ ವ್ಯತಿರೇಕವಾಗಿದೆಯಾ ಅಂತ ನೋಡುವಾಗ ಇಲ್ಲ. ಅಂದ್ರೆ ಬೈಬಲ್ ಎನ್ನುವಂಥದ್ದು ಸಾವಿರಾರು ವರ್ಷಗಳ ಕೆಳಗೆ ಹೇಳಿರುವಂಥ ಒಂದು ಸಂಗತಿಯನ್ನ ವಿಜ್ಞಾನ ಎನ್ನುವಂಥದ್ದು 1989ನೇ ಇಸ್ವಿಯಲ್ಲಿ ಹೇಳಿದೆ. ಆದರೆ ಇದರಲ್ಲೂ ಒಂದು ವಿಚಿತ್ರವಾದಂಥ ಒಂದು ಸಂಗತಿ ಏನು ಅಂತ ಹೇಳಿ ನೋಡುವಾಗ, ಅವರು ದೊಡ್ಡ ಶಬ್ದ ಬಂದಿದೆ, ಅದರ ಮೂಲಕವಾಗಿ ಉಂಟಾಗಿದೆ ಶಬ್ದ ಅಂದ್ರೆ ಆ ಶಬ್ದವು ಏನೋ ನಮಗೆ ಗೊತ್ತಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅವ್ರಿಗೆ ತಿಳಿಯದಂಥ, ನಾಸಾ ವಿಜ್ಞಾನಿಗಳಿಗೂ ಕೂಡ ತಿಳಿಯದಂಥ ಒಂದು ಸಂಗತಿ ಏನು ಅಂತ ಹೇಳಿ ನೋಡುವಾಗ ಆ ಒಂದು ಶಬ್ದವೇ ದೇವರ ಮಾತು. ಯಾಕೆಂದ್ರೆ ನಾವಾಡುವಂಥ ಮಾತು ಅದು ಶಬ್ದವಾಗಿ ಕಿವಿಗೆ ಕೇಳುತ್ತೆ ಬಿಟ್ರೆ ಕಣ್ಣಿಗೆ ಕಾಣದೇ ಇರುವಂಥದ್ದು. ಆ ರೀತಿಯಾಗಿ ದೇವರ ಒಂದು ಬಾಯಿಂದ ಬಂದಿರುವಂಥ ಮಾತೆ ಅವ್ರು ಹೇಳುವಂಥ ಶಬ್ದ, ಆ ಮಹಾಸ್ಫೋಟ.
ಆದ್ದರಿಂದ ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ನಾವು ಏನೋ ಒಂದು ಲೆಕ್ಕದಲ್ಲಿ ನಾವು ಇದೇ ಇದೇ ಅಂತ ಹೇಳಿ ನಾವು ಈ ರೀತಿಯಾಗಿ ಅರ್ಥ ಮಾಡಿಕೊಳ್ತೀವಿ, ಆದರೆ ಅದು ದೊಡ್ಡ ತಪ್ಪಾಗಿ ಹೋಗುತ್ತೆ. ಆದ್ದರಿಂದ ಈ ಒಂದು ದಿನಗಳು ನಮ್ಮ ದಿನಗಳಲ್ಲ. ಮತ್ತೆ ಇಲ್ಲಿ ಮೂರನೇ ವಚನವನ್ನು ಆದಿಕಾಂಡ 1:3 ಗಮನಿಸಿ. ಆಗ ದೇವರು ಬೆಳಕಾಗಲಿ ಎನ್ನಲು ಬೆಳಕಾಯಿತು ಎಂಬುದಾಗಿ ಇದೆ. ಆಗ ದೇವರು ಬೆಳಕಾಗಲಿ ಎನ್ನಲು ಬೆಳಕಾಯಿತು. ದೇವರು ಆ ಬೆಳಕನ್ನು ಒಳ್ಳೆಯದೆಂದು ನೋಡಿದನು. ದೇವರು ಬೆಳಕನ್ನು ಕತ್ತಲೆಯನ್ನು ಬೇರೆ ಬೇರೆ ಮಾಡಿ ಬೆಳಕಿಗೆ ಹಗಲೆಂದು ಕತ್ತಲೆಗೆ ಇರುಳೆಂದೂ ಹೆಸರಿಟ್ಟನು ಎಂಬುದಾಗಿ. ಅಂದರೆ ಇಲ್ಲಿರುವಂಥ ಬೆಳಕು ಕೂಡ ಇದು ನಮ್ಮ ಒಂದು ಸೂರ್ಯನ ಬೆಳಕು ಅಲ್ಲ. ಯಾಕಂದ್ರೆ ಸೂರ್ಯನು ಉಂಟಾಗಿರುವಂಥದ್ದು ನಾಲ್ಕನೇ ದಿನದಲ್ಲಿ. ಇಲ್ಲಿ ಮೊದಲನೇ ದಿನದಲ್ಲಿ ಅಲ್ಲೇನೇ ಏನಾಗಿದೆ? ಬೆಳಕು ಉಂಟಾಗಲಿ ಎಂಬುದಾಗಿ ಹೇಳಿದೆ. ಈ ಒಂದು ಬೆಳಕಾಗಿರ್ಬೋದು, ಇಲ್ಲಿ ಬಂದಿರುವಂಥ ದಿನ ಆಗಿರ್ಬೋದು, ಇದು ನಮ್ಮ ದಿನದ, ನಮ್ಮ ಲೆಕ್ಕದಲ್ಲಿರುವಂಥ ಈ ಭೂದಿನದ ಲೆಕ್ಕದಲ್ಲಿರುವಂಥ 24 ಗಂಟೆಯ ದಿನವೂ ಅಲ್ಲ. ದೇವರ ಲೆಕ್ಕದಲ್ಲಿ ಇರುವಂಥ, ಅಂದರೆ ವಿಶ್ವದ ಲೆಕ್ಕದಲ್ಲಿ ಇರುವಂಥ ಕೋಟ್ಯಾನುಕೋಟಿ ವರ್ಷಗಳು, ನಮ್ಮ ಲೆಕ್ಕದಲ್ಲಿ ಕೋಟ್ಯಾನುಕೋಟಿ ವರ್ಷಗಳು, ಅದು ದೇವರ ಲೆಕ್ಕದಲ್ಲಿ 6 ದಿನ ಅಷ್ಟೇ. ಈ 6 ದಿನ ಎಂಬುದಾಗಿ ಬರೆಯಲ್ಪಟ್ಟಿರುವಂಥದ್ದು ನಮ್ಮ ಲೆಕ್ಕದಲ್ಲಿ ಅಲ್ಲ, ಅದು ದೇವರ ಲೆಕ್ಕದಲ್ಲಿ. ಅದು ನಮ್ಮ ಲೆಕ್ಕದಲ್ಲಿ ಹೋಲಿಕೆ ಮಾಡಿಕೊಳ್ಳುವಂಥದ್ದಾದರೆ ಕೋಟ್ಯಾನುಕೋಟಿ ವರ್ಷಗಳು. ಆದರೆ ವಿಜ್ಞಾನ ಹೇಳಿರುವಂಥದ್ದು ನಿಜವಾ? ನಿಜ. ಚೆನ್ನಾಗಿ ಗಮನಿಸಬೇಕು. ಕೋಟ್ಯಾನುಕೋಟಿ ವರ್ಷಗಳು ಹಿಡಿದಿದೆ ಈ ಒಂದು ಸೃಷ್ಟಿಯನ್ನು ಉಂಟು ಮಾಡುವುದಕ್ಕೆ. ಒಂದು ವೇಳೆ ಏನಾದರೂ ಅನುಮಾನವಿದ್ದಲ್ಲಿ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜನ್ನು ಹಾಕಬೇಕೆಂಬುದಾಗಿ ನಿಮ್ಮನ್ನು ಬಹಳವಾಗಿ ಬೇಡಿಕೊಳ್ತಾ ಇದ್ದೀನಿ. ಎಲ್ಲರಿಗೂ ವಂದನೆಗಳು.